ಜನ ಓಟ್ ಹಾಕೋದು ಯಾಕೆ ಹಾಕ್ತಾರೆ ನಮಗೆ?
ಸರ್, ಇಷ್ಟು ದಿನ ಮುಖ್ಯಮಂತ್ರಿಗಳು ಮೂಡ ಹಗರಣದಲ್ಲಿ ಮಾತಾಡ್ಕೊಂಡು ಓಡಾಡ್ತಾ ಇದ್ರಿ. ಈಗ ಅವರು ಹಗರಣದಲ್ಲಿ ಅವ್ರ ಪಾಲೇನಿಲ್ಲ ಅನ್ನೋದು ರಿಪೋರ್ಟ್ ಬಂದಿದೆ.
ಓ ದೇವರೇ ಕಾಪಾಡಬೇಕು. ಲೋಕಾಯುಕ್ತದಲ್ವಾ ರಿಪೋರ್ಟು ಅಲ್ವೇ?
ತನಿಖಾ ಸಂಸ್ಥೆ ಅಲ್ವಾ ಸರ್?
ತನಿಖಾ ಸಂಸ್ಥೆ ಯಾವುದದು? ಲೋಕಾಯುಕ್ತ ಸಂಸ್ಥೆ ರೆಕಾರ್ಡ್ಗಳೇನಿದೆ, ಅವ್ರು ಇಷ್ಟ ಬಂದಾಗ ಬರೆಸ್ಕೊಂಡವ್ರೆ.
ಅಂದ್ರೆ ಅಪೋಸಿಷನ್ ಅದನ್ನ ತಾರ್ಕಿಕ ಹಂತ ತಗೊಂಡೋಗೋದ್ರಲ್ಲಿ ವಿಫಲ ಆಗಿದೆ.
ನೋಡಿ, ತಾರ್ಕಿಕ ಅಂತ್ಯ ಅನ್ನೋದು ಯಾವುದೋ ಒಂದೋ ಎರಡು ಕೇಸಲ್ಲಿ ತಪ್ಪು ಮಾಡದೇ ಇರೋ ಅಮಾಯಕರುಗಳು ಬಲಿಯಾಯ್ತಾರೆ, ಲೂಟಿ ಹೊಡೆಯೋರು ಯಾರು ಬಲಿಯಾಗಲ್ಲ. ಇದು ಪರಿಸ್ಥಿತಿಗಳು. ನನಗದು ಭಾಳ ಎಕ್ಸ್ಪೀರಿಯನ್ಸ್ ಇದೆ. ಏನಿದೆ ಅಂತಕ್ಕಂಥದ್ದು ನಾನು ಹೇಳಕ್ಕೆ ಹೋದರೆ ಅದೆಲ್ಲ ಒಂದು ಕಡೆ ತಪ್ಪಾಗುತ್ತೆ. ಏನು ಮಾಡೋದು? ಕಣ್ಣು ಕಟ್ಟದಂಗಿದೆ, ಕಣ್ಣು ಕಟ್ಟದಾಗಿದೆ. ಅಲ್ಲಿ ಏನೇನಾಗಿದೆ?
ಸರ್, ಏನು ಸದ್ಯ ಹೇಳಕ್ಕೆ ನಿಮ್ಮ ಜಮೀನಿನ ಸರ್ವೆ ಕಾರ್ಯ ಏನಾದ್ರು ನಡೀತಾ ಇದೆ?
ಅಯ್ಯೋ, ಇದು 40 ವರ್ಷದಿಂದ ನಡೀತಾ ಇದೆಯಲ್ಲ ಬ್ರದರ್, ಇವತ್ತು ನಡೀತಾ ಇರೋದಲ್ಲ. ಎಲ್ಲಾದರೂ ಕೇಳಿದ್ದೀರಾ? 5 ಜನ IAS, JDLRಗಳು, SIT ರಚನೆ ನಮ್ಮ ಬಿಡದಿ ಜಮೀನಿಗೆ. 40 ವರ್ಷದಿಂದ ನಾನೆಲ್ಲ ಮೈಸೂರಿನ ಸಿನಿಮಾ ಹಂಚಿಕೆದಾರನಾದಾಗ ಕೊಂಡ್ಕೊಂಡ ಜಮೀನು ಯಾವ ಥರ ನಡೆಸ್ತಾ ಇದ್ದಾರೆ.